ನಮ್ಮ ಹೆಸರು ಲಗ್ಮಪ್ಪ ರೀ. ಇಲ್ಲಿ ಗೋಣಿ ಅವ್ರ ಹೊಲಕ್ಕೆ ಬಂದಿದ್ದು ರೀ. ಕಲ್ಲಂಗಡಿ ನೋಡಕ್ಕೆ ಬಂದಿದ್ದು ರೀ. ಎಲ್ಲ ಚಲೋ ಐತ್ರಿ ಕಲ್ಲಂಗಡಿನು. 20 ಎಕರೆ ಮೇಲೂ ಕಲ್ಲಂಗಡಿ ಹಚ್ಚಿದಾರ್ರಿ. ವಿಜಯ್ ಕಲ್ಲಂಗಡಿ ಬೆಳೆಯನ್ನು ಚಲೋ ಬಂದೈತ್ರಿ. ಇದ ಹಚ್ಚಿ ಮೇಲತ್ತನು ಬೆಳೆ ಮಳೆ ಎದ್ರು ಸದ್ಯಕ್ಕೆ ಬೆಳೆ ಚಲೋ ಬಂದೈತ್ರಿ. ಇದ ಸೈಜು 6ರಿಂದ ಹಿಡ್ಕೊಂಡ್ 7 ಕಿಲೋ ತನಕ ಐತ್ರಿ. ರುಚಿನೂ ಚಲೋ ಐತ್ರಿ. ಅದ್ರದ ಡಿಜೆಟ್ ಚಲೋ ಐತ್ರಿ. ಮಾರ್ಕೆಟ್ಗೂ ಚಲೋ ಅನಿಸೈತ್ರಿ. ಇದ 100ರಿಂದ 200 ಜನ ಬಂದಿದ್ರಿ ಇಲ್ಲಿ. ಎಲ್ಲರಿಗೂ ಚಲೋ ಅನಿಸೈತ್ರಿ ಇದ. ನಾನು ಕಲ್ಲಂಗಡಿ ಬೆಳೆಸಿದ್ರೆ ಇದನ್ನ ಬೆಳೆಸ್ತೇನ್ರಿ. ವಿಜಯ್ ಕಲ್ಲಂಗಡಿ ಯಾರು ರೈತರನ್ನು ಬೆಳ್ಸಕ್ಕೂ ಅಡ್ಡಿ ಇಲ್ಲ.
ನಮಸ್ಕಾರ, ನನ್ನ ಹೆಸರು ಮುಗುಟ್ ಸಾಬ್ ಖಾಜಿ ಅಂತ. ನಾನು ಗೋನಿ ಸಾಹೇಬ್ ಪ್ಲಾಟ್ಗೆ ನೋಡಲು ಬಂದಿದ್ದೇನೆ. ಆಮೇಲೆ ಇಲ್ಲಿ ಕಲ್ಲಂಗಡಿ ಒಳ್ಳೆಯ ರೀತಿಯಲ್ಲಿ Ardour Seeds ಕಂಪ್ನಿಯಿಂದ ಸಸಿ ತಗೊಂಡು ಬೆಳೆದಿದ್ದಾರೆ. ಆದರೆ ಈ ಸಸಿಗಳಿಗೆ ರೋಗ ವಿಶೇಷ ಕಡಿಮೆ, ಇಳುವರಿ ಚೆನ್ನಾಗಿ ಬಂದಿದೆ. ಇಲ್ಲಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡಿದರು. ಆಮೇಲೆ ಕಾಯಿ ನೋಡಿದರೆ ಉದ್ದಕ್ಕೆ 1 ಫೂಟ್ 1.25 ಫೂಟ್ ಕಾಯಿ ಇದೆ. ವೇಟ್ 6ರಿಂದ 7 ಕೆಜಿ ವೇಟ್ ಇದೆ. ಕಲರ್ ಒಳ್ಳೆಯ ಚೆನ್ನಾಗಿ ಕೆಂಪಾಗಿದೆ. ಇದರ ಕ್ವಾಲಿಟಿನೂ ಚೆನ್ನಾಗಿದೆ ಕಾಯಿದು. ಆಮೇಲೆ ಮೇಲಿನ ಸ್ಕಿನ್ನು ದಪ್ಪಾಗಿದೆ. ಒಂದು ವಾರದಿಂದ 10 ದಿನ ವರೆಗೂ ಇಟ್ಟು ತಿಂದರೆ ತೊಂದರೆ ಇಲ್ಲ.